ನಿಮಗೆ ಪಕ್ಕಾ ರಿಸಲ್ಟ್ ಸಿಗುತ್ತೆ. ಯಾಕೆ ಬಂಗ್ ಹೋಗಲ್ಲ ಅಂತ ಹೇಳಂದು ಯಾಕೆ ನೀವು ಅಷ್ಟೊಂದು ಗಟ್ಟಿಯಾಗಿ ಕೂತ್ಕೊಂಡ್ರೆ ನನಗೆ ಗೊತ್ತಿಲ್ಲ. ನನ್ನ ಇವ್ರು ಚಾನಲ್ ನೋಡಲಿ ಅಂತ ಅಂತ ಹೇಳಂದು ಹಂಗೆ ಹೇಳ್ತಾರ ಅಂತ ಅನ್ಕೊಂತಾರ ಅಂತ ಅಂತ ಅನಿಸ್ತದೆ ನನಗೆ. ಹಂಗಾಗಿ ನಾ ಅವ್ರಿಗೇನು ಹೇಳಕ್ಕೆ ಹೋಗಿಲ್ಲ. ಅವ್ರ ಮುಖ ನೋಡಿದಾಗ ನಿಜವಾಗ್ಲೂ ನನಗೆ ಒಂಥರ ಬೇಜಾರಾಗತ್ತಪ್ಪ, ನನ್ನ ಮುಖನೂ ಹಿಂಗೈತಪ್ಪ, ನಾನು ಏನೋ ನನಗೊಂಥರ ಸ್ಯಾಟಿಸ್ಫ್ಯಾಕ್ಷನು, ನನಗೊಂದು ಕಾನ್ಫಿಡೆಂಟು. ನಾನು ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಬಹಳಷ್ಟು ಜನರ ಗೊಂದಲ, ಬಹಳಷ್ಟು ಜನರ ಪ್ರಶ್ನೆಗಳು ಏನಪ್ಪ ಅಂತ ಅಂದ್ರೆ, ನಾವು ಎಷ್ಟು ಏನೋ ಒಂದು ಫೇಸ್ ಪ್ಯಾಕ್ ಹಾಕಲಿ, ಒಂದು ಹೋ ಒಂದು ಹೋಮ್ ರೆಮಿಡಿ ಯೂಸ್ ಮಾಡಲಿ, ಆಮೇಲೆ ಒಂದು ಕ್ರೀಮ್ಗಳನ್ನ ಯೂಸ್ ಮಾಡಲಿ, ಡಾಕ್ಟ್ರ್ ಹತ್ರ ಹೋಗಲಿ, ಲೇಸರ್ ಟ್ರೀಟ್ಮೆಂಟ್ ಮಾಡಲಿ, ಏನು ಮಾಡಿಸಿದ್ರು ನಮ್ಮ ಮುಖದಲ್ಲಿರುವಂಥ ಬಂಗು ಹೋಗ್ತಾ ಇಲ್ಲ ಅನ್ನೋ ಒಂದು ಚಿಂತೆ ಮತ್ತು ಗೊಂದಲ ಮತ್ತು ಪ್ರಶ್ನೆ. ಏನು ಮಾಡಿದರೂ ಹೋಗ್ತಿಲ್ಲಪ್ಪ, ಇದಕ್ಕೆ ಏನು ಮಾಡಬೇಕು ಅಂತ ಅಂಥೇಳಿ ಅಂದ ಅನ್ನೋ ಒಂದು ಪ್ರಶ್ನೆ ಎಲ್ಲರನ್ನೂ ಕಾಡಾಕುಂತೈತಿ. ಅದು ಬರೀ ವಾಟ್ಸಪ್ ನಂಬರ್ ಇದ್ದರೂ ಸಹಿತ ಅದೇ ವಾಟ್ಸಪ್ ನಂಬರಿಗೆ ಕಾಲ್ ಮಾಡಿ ತಮ್ಮ ಮನಸ್ಸಲ್ಲಿರುವಂಥ ನೋವನ್ನು, ನಾವು ಎಷ್ಟು ವರ್ಷದಿಂದ ಆಯ್ತು ನಾವು ಏನು ಹೋಮ್ ರೆಮಿಡಿ ಯೂಸ್ ಮಾಡಿದ್ರು ನಮಗೆ ಅದು ಹೋಗ್ತಿಲ್ಲ, ಎಲ್ಲ ಲೇಸರ್ ಟ್ರೀಟ್ಮೆಂಟ್ ಮಾಡಿಸಿದ್ವಿ, ಒಬ್ಬೊಬ್ಬರಂತೂ ಎಷ್ಟು ಲಕ್ಷ ಗಟ್ಟಲೆ ಖರ್ಚು ಮಾಡೀವಿ, ಐವತ್ತು ಸಾವಿರ ಗಟ್ಟಲೆ ಖರ್ಚು ಮಾಡಿದ್ದೀವಿ, ಏನಾದ್ರೂ ಅದು ಹೋಗ್ತಿಲ್ಲ, ಏನು ಮಾಡ್ಬೇಕಂತ ತಿಳಿತಿಲ್ಲ ಅನ್ನೋ ಒಂದು ಪ್ರಶ್ನೆಗೆ ಇವತ್ತಿನ ಉತ್ತರ ಇವತ್ತು ನಾನು ಉತ್ತರ ಕೊಡ್ತೀನಿ. ಏನಪ್ಪ, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಒಳ್ಳೊಳ್ಳೆ skincare ಟಿಪ್ಗಳಾಯ್ತು, ಸ್ಕಿನ್ ಒಳ್ಳೊಳ್ಳೆ skincare ವಿಡಿಯೋಗಳು ನೋಟಿಫಿಕೇಶನ್ ಬರ್ತಾವು. ಆವಾಗಲೇ ನೀವು ಆ ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡಿದಾಗ ನಿಮ್ಮ ಸ್ಕಿನ್ನನ್ನು ನೀವು ಚೆನ್ನಾಗಿ ಇಟ್ಕೋಬೋದು. ನಿಮ್ಮ ಸ್ಕಿನ್ನಲ್ಲಿರುವಂಥ ಬಂಗು, ಕಪ್ಪು ಕಲೆ ಏನೈತೆ ಎಲ್ಲನೂ ನೀವು ದೂರ ಮಾಡ್ಕೋಬೋದು. ಅದಕ್ಕೋಸ್ಕರ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋ ನೋಡ್ತಿದ್ದೀರಾ. ನಾವು ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ರೆ ವಿಡಿಯೋ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕೆ ಸರಿ ಸುಮಾರು ಮೂರರಿಂದ ನಾಲ್ಕು ಗಂಟೆ ನಮಗೆ ಟೈಮ್ ಬೇಕಾಗುತ್ತೆ. ಉಪಯುಕ್ತವಾಗಿರುವಂಥ ಒಂದು ಉಪಯೋಗವಾಗುವಂಥ ಮಾಹಿತಿನ ತೊಗೊಂಬರ್ತೀನಿ, ಒಳ್ಳೊಳ್ಳೆ ಪ್ಯಾಕ್ಗಳನ್ನ ತರ್ತೀನಿ. ಇದರಿಂದ ಎಷ್ಟೋ ಜನ ಈ ಒಂದು ವಿಡಿಯೋಗಳಿಂದ ಎಷ್ಟೋ ಜನರಿಗೆ ಉಪಯೋಗ ಆಗೈತಿ, ಅದು ನನಗೆ ಗ್ಯಾರಂಟಿ ಗೊತ್ತೈತಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡಿ ಹಾಗೆ ಹೋಗಕ್ಕೆ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಒಂದು ಲೈಕ್ ಕೊಡ್ರಿ, ಒಂದು ಕಮೆಂಟ್ ಮಾಡಿರಿ. ನಾವು ಏನೋ ಒಂದು ನಾವೀಗ ಇಷ್ಟೆಲ್ಲ ಶ್ರಮ ಪಡೋಕ್ಕೆ ಕಾರಣ ಏನಪ್ಪ, ನಾವು ಹೊರಗೆ ಹೋಗಿ ಕೆಲಸ ಮಾಡೋಕೆ ನಮಗೆ ಆಗಂಗಿಲ್ಲ ಅನ್ನೋದಕ್ಕೋಸ್ಕರ ನಾವು ಈ ಒಂದು ಒಳ್ಳೊಳ್ಳೆ ಒಂದು ಕಂಟೆಂಟನ್ನು ತೊಗೊಂಡು ಬಂದು ನಿಮ್ಮ ಎದುರಿಗೆ ಇಟ್ಟು ನಾವು ಏನಾದರೂ ಒಂದು ಚಿಕ್ಕ ಪುಟ್ಟ ಸಂಪಾದನೆ ಮಾಡಬೇಕು ಅನ್ನೋ ಒಂದು ಗೋ ಅನ್ನೋದಕ್ಕೋಸ್ಕರನೇ ನಾವು ಈ ಒಂದು ಕಷ್ಟಪಟ್ಟು ಮನೆಯಲ್ಲೇ ಇರುವಂಥ ಎಲ್ಲ ಕೆಲಸಗಳನ್ನ ನಾವು ಮುಗಿಸ್ಕೊಂಡು ನಂತರ ನಾವು ವಿಡಿಯೋ ಮಾಡಿ ಹಾಕೋದಕ್ಕೆ ಸರಿ ಸುಮಾರು ಮೂರರಿಂದ ನಾಲ್ಕು ಗಂಟೆ ಅಂತೂ ಕರೆಕ್ಟಾಗಿ ಬೇಕಾಗುತ್ತೆ. ಒಂದು ವಿಡಿಯೋ ನಾವು ರೆಡಿ ಮಾಡಿ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಒಂದು ಮೂರರಿಂದ ನಾಲ್ಕು ಗಂಟೆ ಅಂತೂ ನಾವು ನಮಗೆ ಬೇಕಾಗುತ್ತೆ. ಅದಕ್ಕೋಸ್ಕರ ಆ ಟೈಮಿಗೋಸ್ಕರ ಆದರೂ ನೀವು ನನ್ನ ನಮಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಅಂತ ಹೇಳಿ ಅಂತ ಕೇಳ್ತೀನಿ. ಭಾಳಷ್ಟು ಜನ, ನಾನು ಅವಾಗಲೇ ಹೇಳಿದೆ, ಒಂದು ಏಯ್ಟಿ ಪರ್ಸೆಂಟ್ ಜನ ನಿಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಿದ್ದೀರಾ ಅಂತೇಳಂದು. ಅರ್ಧಂಬರ್ಧ ವೀಡಿಯೋ ನೋಡ್ತೀರಾ, ಪೂರ್ತಿ ವಿಡಿಯೋ ನೋಡೋಂಗಿಲ್ಲ, ಮಾಡ್ತಾ ಸ್ಕಿಪ್ ಮಾಡ್ತಾ ವಿಡಿಯೋ ನೋಡ್ತಿರ್ತೀರ. ಅದನ್ನು ಸಹಿತ ಆ ರೀತಿನೂ ಮಾಡೋಕೆ ಹೋಗ್ಬೇಡ್ರಿ. ಯಾಕಂತ ಅಂದರೆ ನೀವು ಪೂರ್ತಿ ನೋಡಿದಾಗ ಮಾತ್ರ ನನಗೆ ಇಲ್ಲಿ ಏನು ಹೇಳಿರ್ತೀನಿ, ಇದ್ರದ್ದು ಮಾಹಿತಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಅರ್ಧಂಬರ್ಧ ತಿಳ್ಕೊಂಡಾಗ ನಿಮ್ಗೆ ಈಗ ನನಗೆ ಎಷ್ಟೋ ಜನ ಕಮೆಂಟ್ ಹಾಕಕ್ಕೆ ನೋಡ್ರಿ, ಈಗ ಈಗಿನ ವಿಡಿಯೋಗಳನ್ನ ನೋಡ್ತೀರಿ, ಹಿಂದಿನ ವಿಡಿಯೋಗಳನ್ನ ನೋಡೋಂಗಿಲ್ಲ. ಮುಲೇಟಿ ಪೌಡ್ರು, ಮುಲ್ತಾನಿ ಮಿಟ್ಟಿ ಎರಡು ಒಂದೇನಾ?
ಅಂತ ಭಾಳಷ್ಟು ಜನ ಮತ್ತೆ ಕಮೆಂಟ್ ಬರ್ತಾ ಐತಿ, ಮುಲೇಟಿ ಪೌಡ್ರು ಮುಲ್ತಾನಿ ಮಿಟ್ಟಿ ಬೇರೆ ಬೇರೆ ಅಂತ ಹೇಳೋದು. ಅದಕ್ಕೋಸ್ಕರನೇ ಒಂದು ವಿಡಿಯೋ ಮಾಡಾಕಿದ್ದೀನಿ. ಮುಲ್ತಾನಿ ಮಿಟ್ಟಿ ಕೆಲಸ ಏನು ಮಾಡ್ತೈತಿ, ಮುಲೇಟಿ ಪೌಡ್ರ್ ಏನು ಕೆಲಸ ಮಾಡುತ್ತಾ ಅದನ್ನು ಕೂಡ ನಾನು ವಿಡಿಯೋ ಒಳಗೆ ಹಾಕಿದ್ದೀನಿ. ದಯವಿಟ್ಟು ವಿಡಿಯೋ ನೋಡ್ರಿ. ವಿಡಿಯೋ ನೋಡಿದಾಗ ನಿಮ್ಗೆ ಕನ್ಫ್ಯೂಷನ್ ನೀವು ಹೊರಗೆ ಬರ್ತೀರಿ. ಅದಕ್ಕೋಸ್ಕರ ದಯವಿಟ್ಟು ಪೂರ್ತಿ ವಿಡಿಯೋ ನೋಡ್ರಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಂದು ಏನೋ ಒಂದು ಗೋಲ್ ಐತಿ, ನಾನು ಏನಾದರೂ ಈ ಒಂದು ಹೊಸ ವರ್ಷದ ಅನ್ನೋದ್ರೊಳಗಾಗಿ ಏನಾದರೂ ಯೂಟ್ಯೂಬಲ್ಲಿ ಒಂದು ಪ್ಲೇ ಬಟನ್ ತೊಗೊಳೋದು ಕನಸಾಗಿರ್ತೈತಿ ಎಲ್ಲರಿಗೂ. ಅದೊಂದು ಪ್ಲೇ ಬಟನ್ ಬರೋದಕ್ಕೋಸ್ಕರ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದಕ್ಕೋಸ್ಕರ ಯಾವ ರೀತಿಯಾಗಿರೂ ನಿಮ್ಗೆ ನೀವು ನಮಗೆ ಇಲ್ಲಿ ದುಡ್ಡು ಕೊಡಬೇಕಾಗಿಲ್ಲ. ಎಷ್ಟೋ ಜನ ಮೆಂಬರ್ಶಿಪ್ ಅಂತ ಅಂದು ಹಾಕ್ತಾರೆ. ಮೆಂಬರ್ಶಿಪ್ ತೊಗೊಂಡಾಗ ಮಾತ್ರ ನಿಮಗೆ ಒಂದೊಂದು ಒಳ್ಳೊಳ್ಳೆ, ಈಗ ನಾನೀಗ ಎಷ್ಟೋ ವಿಡಿಯೋಗಳನ್ನ ಹಾಕಿದ್ದೀನಿ, ಬಂಗ್ ಪೌಡ್ರ್ ವಿಡಿಯೋ ಹಾಕಿದ್ದೀನಿ, ಆಮೇಲೆ ಈ ಒಂದು ಕುಂಕುಮಾದಿ ಆಯಿಲ್ ಬಗ್ಗೆ ಹಾಕಿದ್ದೀನಿ. ಅವಕ್ಕೆಲ್ಲದಕ್ಕೂ ನಾವು ಒಂದೊಂದು ನಾನು ಒಂದೊಂದು ವಿಡಿಯೋ ನೋಡ್ತಿರ್ತೇನೆ. ಅದಕ್ಕೆ ಅವರು ಮೆಂಬರ್ಶಿಪ್ ಅಂತ ಹೇಳೋದು ಮೆಂಬರ್ಶಿಪ್ ಇದ್ದವ್ರಿಗೆ ಅಷ್ಟೇ ಆ ವಿಡಿಯೋಗಳು ಅಂತ ಅಂತ ಹೇಳೋದು ಸೀಮಿತವಾಗಿಟ್ಟಿರ್ತಾರೆ. ಆದರೆ ನಾನು ಯಾವ ರೀತಿಯೂ ಆ ಆ ರೀತಿ ಇಲ್ಲೆಲ್ಲೂ ಮಾಡೋಂಗಿಲ್ಲ. ನಾನು ಏನೆಲ್ಲ ಹಾಕಿ ಪೌಡ್ರ್ ತಯಾರು ಮಾಡ್ತೀನಿ, ಏನೆಲ್ಲ ಹಾಕಿ ನಾನು ಆಯಿಲ್ಗಳನ್ನ ತಯಾರು ಮಾಡಿರ್ತೀನಿ, ಅದನ್ನೆಲ್ಲ ನಿಮ್ಮ ಎದುರು ಇಡ್ತಿದ್ದೀನಿ ನಾನು. ಆ ಮೆಂಬರ್ಶಿಪ್ಪನ್ನು ನಾವು ತಗೋರಿ ಅಂತ ನಾನು ಕೇಳೋಂಗಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ ಅಂತ ನಾನು ಅಷ್ಟೇ ನಾನು ಕೇಳ್ತಿರೋದು. ಭಾಳ ಮಾತಾಡ್ತೀರಿ ಅಂತೀರಿ. ನಿಮ್ಮ ಮುಖದ ಮೇಲಿರುವಂಥ ಕಪ್ಪು ಕಲೆ ಪೂರ್ತಿಯಾಗಿ ಬಂಗ್ ಹೋಗ್ಬೇಕಪ್ಪ ಅಂತ ಅಂದ್ರೆ ನಾವು ಮೇಲೆ ಮೇಲೆ ನಾವೀಗೇನು ಮಾಡ್ತೀವಿ, ನಾನು ಕಳಿಸಿರುವಂಥ ಪೌಡ್ರನ್ನಾದರೂ ಬಂಗ್ ಪೌಡ್ರ್ ಆದ್ರೂ ಕಳಿಸಿರುವಂಥದ್ದಾದರೂ ಯೂಸ್ ಮಾಡಿರಿ. ನೀವು ಯೂಸ್ ಮಾಡ್ತಾ ಇರೋರಿಗೂ ಆತು ಇದನ್ನ ಹೇಳ್ತಾ ಇರೋದು ನಾನು. ಆಮೇಲೆ ಈಗ ನಾನು ಪ್ರತಿ ಬೇಕಾದಷ್ಟು ನಾನು ಮುಲೇಟ್ ಪೌಡ್ರನ್ನ ಫೇಸ್ ಪ್ಯಾಕ್ಗಳನ್ನ ನಾನು ಹೇಳ್ಕೊತ ಬಂದಿದ್ದೀನಿ. ಆ ರೀತಿ ಪೌಡ್ರ್ ಹಾಕೋದಾದರೂ ಆತು, ಯಾವುದೇ ಒಂದು ಪ್ಯಾಕನ್ನು ನೀವು ಹಾಕಿದ್ರೂ ನೀವಿಲ್ಲಿ ಬರೀ ಮೇಲೆ ತ್ಯಾಪೆ ಹಚ್ಚಿದಂಗೆ ಆಗುತ್ತೆ. ಈಗ ನಮಗೆಲ್ಲ ಸಣ್ಣವರಿದ್ದಾಗ ಗೊತ್ತಿತ್ತು, ಏನಾದರೂ ಒಂದು ಗೋಡೆ ಒಡಿತು ಅಂತಂದ್ರೆ ಮ್ಯಾಲೆ ಅಷ್ಟು ಅದನ್ನ ಸುಣ್ಣ ಹಚ್ಚಕ್ಕೆ ಬರ್ತಿದ್ದಿಲ್ಲ. ಮ್ಯಾಲೆ ಅದನ್ನ ಸುಳ್ಳ ಸುಣ್ಣ ಹಚ್ಚಿದ್ವಿ ಅಂದ್ರೆ ನಾವು ಅದನ್ನ ಮತ್ತೂ ಅದು ಏನದು ಮತ್ತೂ ಅದು ಪೊಳ್ಳಾಗಿಬಿಡೋದು. ಅದಕ್ಕೇನಾದರೂ ಅದಕ್ಕೊಂದು ಇಟ್ಟಂಗಿ ಆತು ಅಥವಾ ಒಂದು ಕಲ್ಲು ಆತು, ಅದಕ್ಕೆ ಹಾಕಿ ಮೇಲೆ ಮಣ್ಣು ಮೆತ್ತಿ ಅದ್ರ ಮೇಲೆ ನಾವು ಸುಣ್ಣ ಹಚ್ಚಿದಾಗ ಮಾತ್ರ ಅದು ನೀಟಾಗಿ ಕಾಣಿಸೋದು. ಭಾಳ ದಿನ ಒಡಿ ಬಹಳಷ್ಟು ದಿನಗಳ ಕಾಲ ಅದು ಒಡಿತಾ ಇರಲಿಲ್ಲ, ಏನೂ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಅಷ್ಟೇ, ನಾವೀಗ ಮೇಲ್ಮೇಲೆ ಮೇಲ್ಮೇಲೆ ನಾವೇನಾದರೂ ಹಚ್ಕೊಂಡಿದ್ದ ಆತು ಅಂತ ಅಂದ್ರೆ ಅದು ಖಂಡಿತವಾಗ್ಲೂ ನಮಗೆ ಏನೂ ರಿಸಲ್ಟ್ ಕೊಡೋಂಗಿಲ್ಲ. ಏನೋ ಒಬ್ಬರು ಲಕ್ ಅದು ಅದು ರಿಸಲ್ಟ್ ಚೆನ್ನಾಗಿ ಕೊಡ್ತು ಅಂತ ಅಂದ್ರೆ ಅವ್ರ ಲಕ್ ಅದು. ಆಮೇಲೆ ಅವರು ಒಳ್ಳೆಯ ಆಹಾರವನ್ನು ಕೊನೆ ಪಕ್ಷ ಏನು ತೊಗೊಳ್ಳಿದ್ರು ಅಷ್ಟೊತ್ತು ನಾವು ದಿನಕ್ಕೊಂದು ಎಷ್ಟೋ ವಿಡಿಯೋ ಒಳಗೆ ಹೇಳಿದ್ದೀನಿ. ಒಂದು ನಾಲ್ಕು ನಾ ಇವತ್ತು ಹೇಳುವಂಥ ಒಂದಷ್ಟು ನಾಲ್ಕು ನಾ ಇವತ್ತು ಹೇಳುವಂಥ ಒಂದಷ್ಟು ಮಾಹಿತಿ ಒಂದಷ್ಟು ಟಿಪ್ಸನ್ನು ನೀವು ಫಾಲೋ ಮಾಡಿ. ನಾನು ಇವತ್ತು ಹೇಳ್ಕೊಡುವಂಥ ಪ್ಯಾಕನ್ನು ನೀವು ಯೂಸ್ ಮಾಡಿದ್ದ ಖರೆ ಆದ್ರೆ ಸರಿ ಸುಮಾರು ಒಂದು ತಿಂಗಳಲ್ಲಿ ನಿಮಗೆ ಇದು ರಿಸಲ್ಟ್ ಏನಂತ ಅಂದು ಗೊತ್ತಾಗ್ತಾ ಹೋಗುತ್ತೆ. ಒಂದು ಹದಿನೈದು ದಿನದಲ್ಲಿ ನಿಮಗೆ ಇದು ರಿಸಲ್ಟ್ ಏನಂತ ಗೊತ್ತಾಗ್ತಾ ಹೋಗುತ್ತೆ. ಇವತ್ತಿನ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೀವು ವಿಡಿಯೋ ನೋಡ್ರಿ. ನಮ್ಮ ಮೊಟ್ಟ ಮೊದಲಿಗೆ ಹೇಳ್ತೀನಿ, ಪ್ರತಿ ಈ ಚಳಿ ಐತಪ್ಪ ಅಂತ ಹೇಳೋದು ಭಾಳಷ್ಟು ಜನ ನೀರು ಕುಡಿಯೋದು ಬಿಡ್ತೀರಾ. ಈಗ ನಿಮಗೆ ಗೊತ್ತಾಗುತ್ತೆ ಮುಖದ ಮೇಲೆ ಇನ್ನೂ ಬಂಗು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಈ ಟೈಮಲ್ಲಿ ಮೂಡುಗಾಳಿಗೆ ಚಳಿಗಾಲಕ್ಕೆ ಇನ್ನೂ ಬಂಗು ಜಾಸ್ತಿ ಆಗುತ್ತೆ, ಮುಖ ಕಪ್ಪಾಗುತ್ತೆ, ಡಾರ್ಕ್ ಸರ್ಕಲ್ ಜಾಸ್ತಿ ಆಗುತ್ತೆ. ಬೇಕಿದ್ರೆ ನೋಡ್ರಿ, ನೀವು ಪರೀಕ್ಷೆ ಮಾಡಿ ನೋಡ್ರಿ. ಬೇಕಿದ್ರೆ ಸೂಕ್ಷ್ಮವಾಗಿ ನಿಮ್ಮ ಸ್ಕಿನ್ನನ್ನು ಅಬ್ಸರ್ವ್ ಮಾಡಿದಾಗ ನಿಮಗೆ ಅದು ಗೊತ್ತಾಗುತ್ತೆ.
ಅದಕ್ಕೋಸ್ಕರ ನಾಲ್ಕು ಲೀಟ್ರ್ ಆದರೂ ನೀವು ಖಡಾ ಖಂಡಿತವಾಗಿ ನೀವು ನಾಲ್ಕು ಲೀಟ್ರ್ ಆದರೂ ನೀವು ಕುಡಿ ನೀರು ಕುಡಿಲೇಬೇಕಾಗುತ್ತೆ. ನೀವು ಗ್ಲಾಸಲ್ಲಿ ಕುಡಿತಿರೋ ಲೋಟದಲ್ಲಿ ಕುಡಿತಿರೋ ಅದು ಗೊತ್ತಿಲ್ಲ ನನಗೆ. ಒಂದು ಬಾಟ್ಲಿ ತುಂಬಿಟ್ಕೋರಿ, ಅಂದ್ರೆ ಲೀಟ್ರ್ ಲೀಟ್ರ್ ಅಂತ ಬಾಟ್ಲಿನ ಒಂದು ದಿನಕ್ಕೆ ಇಷ್ಟು ನಾಲ್ಕು ಲೀಟ್ರ್ ಬಾಟ್ಲಿನ ನೀರು ಖಾಲಿ ಮಾಡಬೇಕು ಅಂತ ಹೇಳಿದ್ರು ನೀನು ಪ್ರತಿದಿನ ನಾಲ್ಕು ಲೀಟ್ರ್ ನೀರನ್ನು ನೀವು ಕುಡಿದ್ರಿ ಅಂತ ಅಂದ್ರೆ ನಮ್ಮ ಒಳಗಿನ ಕಲ್ಮಶ ಎಲ್ಲ ಹೊರಗೆ ಹೋಗುತ್ತೆ, ನಮ್ಮ ಸ್ಕಿನ್ ಒಳಗಿನಿಂದ ನಮಗೆ ರಿಪೇರ್ ಆಗ್ತಾ ಆಗೋದಕ್ಕೆ ಒಂದು ಸಹಾಯ ಆಗುತ್ತೆ. ಮೊದಲೇ ಟಿಪ್ಸ್ ಇದು ಏನಪ್ಪ ಅಂತ ಅಂದ್ರೆ ಪ್ರತಿದಿನ ವಿಟಮಿನ್ ಸಿ ಇರುವಂಥ ಒಂದು ಹಣ್ಣಾಗಲಿ, ಒಂದು ನೆಲ್ಲಿಕಾಯಿ, ನಾನು ಆವಾಗಲೇ ಹೇಳಿದ್ದೀನಿ, ಒಂದು ನೆಲ್ಲಿಕಾಯಿ ತಿನ್ನಿರಿ, ಪ್ರತಿದಿನ ಒಂದು ಬೆಟ್ಟದ ನೆಲ್ಲಿಕಾಯಿ ತಿನ್ನಿರಿ.
ಸೆಕೆಂಡ್
ಇಲ್ಲಾಂದ್ರೆ ಆರೆಂಜ್ ಜ್ಯೂಸ್ ಕುಡೀರಿ, ಆರೆಂಜ್ ಹಣ್ಣು, ಕಿತ್ತಳೆ ಹಣ್ಣಿನ ರಸ, ಕಿತ್ತಳೆ ಹಣ್ಣನ್ನು ತಿನ್ನಿರಿ. ಆಮೇಲೆ ಈ ಕ್ಯಾಪ್ಸಿಕಮ್ ಅಂತ ಬರುತ್ತೆ, ದೊಡ್ಡದು ಕ್ಯಾಪ್ಸಿಕಮ್ಮು, ದೊಣ್ಣಕಾಯಿ ಅಂತೀವಿ, ದೊಣ್ಣ ಮೆಣಸಿನ್ಕಾಯಿ ಅಂತೀವಿ, ಅದರಲ್ಲೂ ಸಹಿತ ವಿಟಮಿನ್ ಸಿ ಇರುತ್ತೆ, ಅದನ್ನು ನೀವು ತಿನ್ನಿರಿ. ವಿಟಮಿನ್ ಸಿ ಆಗಿರುವಂಥ ಒಂದು ಈಗ ಎ ಬಿ ಸಿ ಜ್ಯೂಸ್ ಅಂತ ಹೇಳೋದು ಬರುತ್ತೆ. ಇನ್ನು ನಿಮಗೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕಾಗಲಿಲ್ಲ ಅಂದ್ರೆ ಸೇಬು ಹಣ್ಣು ಮತ್ತು ಬೀಟ್ರೂಟು, ಕ್ಯಾರೆಟು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೊಂಚೂರು ಮೇಲೆ ಏನಾದರೂ ಸಲಾಡ್ ರೀತಿ ಮಾಡಿಕೊಂಡು ಒಂದು ಸ್ವಲ್ಪ ಕಾಳು ಹಾಕ್ಕೊಂಡು ತಿಂದ್ರೆ ಅದನ್ನು ಒಂದು ನೀವು ಅದನ್ನು ಅಷ್ಟು ತಿನ್ನೋಕ್ಕಾಗಲ್ಲಪ್ಪ, ಒಂದು ಗಜ್ಜರಿ, ಒಂದು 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 ಬೀಟ್ರೂಟು, ಒಂದು ಸೇಬು ಹಣ್ಣು, ಒಂದು ಅರ್ಧ ಅರ್ಧ ಕಡ್ಕೊಂಡು ಆವಾಗ ಆವಾಗ ಒಂದು ಸ್ವಲ್ಪ ಅಡ್ಡಾಡ್ಕೊತ ತಿಂದರೂ ಸಾಕು, ನಿಮಗೆ ಒಳಗಿಂದ ನಿಮ್ಗೆ ಎಷ್ಟೋ ಒಂದು ನಿಮ್ಮ ಸ್ಕಿನ್ನನ್ನು ರಿಪೇರ್ ಮಾಡೋದಕ್ಕೆ ಅದು ಶಕ್ತಿ ಕೊಡ್ತೈತಿ. ಅದಕ್ಕೋಸ್ಕರ ಈ ಒಂದು ಎ ಬಿ ಸಿ ಜ್ಯೂಸ್ ಅನ್ನೋದಾಗಲಿ, ಕ್ಯಾರೆಟು, ಬೀಟ್ರೂಟು ಮತ್ತು ಸೇಬು ಹಣ್ಣನ್ನು ಪ್ರತಿದಿನ ಸ್ವಲ್ಪ ಸ್ವಲ್ಪನೇ ಆಗಲಿ ಸೇವನೆ ಮಾಡ್ಕೊತ ಬರ್ರಿ. ಇದು ಸಹಿತ ನಿಮಗೆ ಒಳ್ಳೆ ಒಂದು ರಿಸಲ್ಟ್ ಕೊಡ್ತೈತಿ. ಸನ್ಸ್ಕ್ರೀನ್ ಲೋಷನನ್ನು ಬಳಸೋದು, ಯಾವುದೇ ಕಾರಣಕ್ಕೂ ಸನ್ಸ್ಕ್ರೀನ್ ಲೋಷನ್ನ ಬಳಸ್ತೇನೆ ಹೊರಗೆ ಹೋಗ್ಕೋಬೇಡ್ರಿ. ಹೊರಗೆ ಹೋಗ್ತೀನಿ ಅಂತ ಅಂದಾಗ ಒಂದು ಹತ್ತು ನಿಮಿಷಕ್ಕೆ ಮುಂಚೆನೇ ನೀವು ಸನ್ಸ್ಕ್ರೀನ್ ಲೋಷನನ್ನು ಬಳಸ್ರಿ. ಹೊರಗೆ ಹೋಗೋ ಟೈಮಲ್ಲಿ ಒಂದು ಎಸ್ ಪಿ ಎಫ್ ಫಿಫ್ಟಿ ಇರೋವಂಥ ಒಂದು ಸನ್ಸ್ಕ್ರೀನ್ ಲೋಷನ್ನ ಬಳಸ್ರಿ. ಮನೆಯಲ್ಲಿ ಇರೋದಾದ್ರೆ ಫಿಫ್ಟೀನು ಅಥವಾ thirty S P F fifteen plus plus ಇರೋದಾದ್ರೆ ಸಾಕು, ನೀವು ಒಂದು ಮನೇಲಿರೋದನ್ನು ಯೂಸ್ ಮಾಡಿರಿ. ಹೊರಗೆ ಹೋಗ್ತಾ ದಯವಿಟ್ಟು ಮಾಯಿಶ್ಚರೈಸರು, ಸನ್ಸ್ಕ್ರೀನ್ ಲೋಷನ್ನ ತಪ್ಪದೇನೆ ಬಳಸ್ರಿ ಅಂತ ಅಂತ ಹೇಳಂದು ಹೇಳ್ತೀನಿ ನಾನು. ಇವಷ್ಟು ನೀವು ಫಾಲೋ ಮಾಡ್ಕೊತ ಬಂದಿದ್ದಾದ್ರೆ ಇವತ್ತು ನಾನು ನಾನು ಹೇಳುವಂಥ ಒಂದು ಫೇಸ್ ಪ್ಯಾಕು ನಿಮ್ಗೆ ಒಳ್ಳೆ ರಿಸಲ್ಟು ಖಂಡಿತವಾಗ್ಲೂ ಕೊಡ್ತದೆ. ಭಾಳನೇ ಚೆನ್ನಾಗಿರುವಂಥ ಒಂದು ಫೇಸ್ ಪ್ಯಾಕ್ ಆಗಿರ್ತದೆ, ಆಮೇಲೆ ಬಹಳನೇ ಈಸಿಯಾಗಿ ಐತಿ. ಆದ್ರೆ ಈ ಫೇಸ್ ಪ್ಯಾಕ್ ಹಾಕೋಕ್ಕೂ ಮೊದಲು ನೀವು ಈ ಒಂದು ಎಲ್ಲ ಟಿಪ್ಸನ್ನು ನೀವು ಫಾಲೋ ಮಾಡ್ಬೇಕಾಗತ್ತಿ. ನೀರು ಕುಡಿಯೋದಾಗಲಿ, ಹಣ್ಣು ತಿನ್ನೋದಾಗಲಿ, ನೆಲ್ಲಿಕಾಯಿ ತಿನ್ನೋದಾಗಲಿ, ಪ್ರತಿದಿನ ಒಂದು ನೀವು ಎಲ್ಲಾನು ಮಾಡಿರಿ ಅಂತ ನಾನು ಹೇಳಂಗಿಲ್ಲ. ಇವತ್ತು ಮತ್ತೊಂದು ಬೆಟ್ಟದ ನೆಲ್ಲಿಕಾಯಿ ತಿಂದ್ರೆ ನಾಳೆ ನೀವು ಕಿತ್ತಳೆ ಹಣ್ಣಿನ ರಸ ಅಥವಾ ಕಿತ್ತಳೆ ಹಣ್ಣನ್ನು ತಿನ್ನಿರಿ. ಮತ್ತು ಅದ್ರ ಮರುದಿನ ಒಂದು ಜ್ಯೂಸು, ಇವು ಎ ಬಿ ಸಿ ಜ್ಯೂಸ್ ಅಂತ ಹೇಳಿದ್ನಲ್ಲ, ಅದನ್ನಾದ್ರೂ ತಗೋರಿ. ಇಲ್ಲ ಆಮೇಲೆ ನೀರು ಕುಡೀರಿ ಜಾಸ್ತಿ ಜಾಸ್ತಿ ಪ್ರತಿದಿನ. ಇದನ್ನು ಮೂರೂ ಒಂದೊಂದು ದಿನ ತಿನ್ನಿರಿ ಅಂತ ಅಂದರೆ ಅದರ ನೀರನ್ನು ನಾಲ್ಕು ದಿನ ಕುಡಿ ನಾಲ್ಕು ದಿನ ದಿನ ಕುಡೀರಿ ಅಂತ ಅಂತ ಹೇಳೋಕ್ಕಾಗಂಗಿಲ್ಲ. ಪ್ರತಿದಿನ ನಾವು ನಾಲ್ಕು ಲೀಟ್ರ್ ನೀರನ್ನು ನಾವು ಹೆಂಗಾರ ಮಾಡಿ ಕುಡಿಲೇಬೇಕಾಗತ್ತೆ. ಅದಕ್ಕೋಸ್ಕರ ನೀರನ್ನು ಮಾತ್ರ ಕುಡಿ, ತಪ್ಪದೇನೆ ಕುಡೀರಿ ಅಂತ ಅಂತ ಹೇಳಂದು ಹೇಳ್ತೀನಿ. ಇವಿಷ್ಟನ್ನು ನೀವು ಫಾಲೋ ಮಾಡಿರಿ. ನಿಮಗೆ ಒಂದು ವಾರ ಹದಿನೈದು ದಿನದಲ್ಲಿ ನಿಮಗೆ ನಿಮ್ಮ ಮುಖದ ಮೇಲಿರುವಂಥ ಒಂದು ಏನು ಬಂಗು ಅನ್ನೋದೈತಿ ಅದು ಲೈಟಾಗಿ ಆಗ್ತಾ ಬರ್ತೈತಿ. ಅದರಿಂದನೂ ನಮ್ಮ ದೇಹ ಶುದ್ಧಿ ಆಗ್ತಾ ಬರ್ತೈತಿ. ಮತ್ತು ಮೇಲೇನೂ ನಾವು ಈ ಪ್ಯಾಕನ್ನು ಹಾಕ್ತೀವಿ ಅಂತ ಅಂತಂದ್ರೆ ಯಾಕೆ ನಮಗೆ ರಿಸಲ್ಟ್ ಸಿಗಂಗಿಲ್ಲ, ಸಿಕ್ಕ ಸಿಗುತ್ತೆ. ನಾವು ಬರೀ ಮೇಲ್ಮೇಲೆ ಮೇಲ್ಮೇಲೆ ನಾವು ಹಚ್ಕೊತ ಹೊಂಟ್ವಿ ಅಂದ್ರೆ ನಾವು ಒಳಗೆ ನಾವು ಒಳ್ಳೆಯ ಆಹಾರ ಕೊಡೋದಾಗಲಿ, ಒಂದು ನೀರು ಕುಡಿಯೋದಾಗಲಿ, ಒಂದು ಜ್ಯೂಸ್ ಕುಡಿಯೋದಾಗಲಿ ಮಾಡಲಿಲ್ಲ ಅಂತ ಅಂದ್ರೆ ಹೆಂಗೆ ಅದು ಕಡಿಮೆ ಆಗಕ್ಕೆ ಸಾಧ್ಯತೆ ಐತಿ. ಆಮೇಲೆ ಒಂದು ಹತ್ತು ವರ್ಷ ಗಂಟಲೆ ಇರ್ತಾವು, ಒಂದೇ ದಿನ ಪ್ಯಾಕ್ ಯೂಸ್ ಮಾಡಿದ್ರೆ ಹೋಗುತ್ತಾ ಅಂತ ಅಂತ ಹೇಳಂದು ಅದು ಸಾಧ್ಯವಿಲ್ಲದ ಮಾತಾಗುತ್ತೆ. ಅದಕ್ಕೋಸ್ಕರ ನಾನು ಇದು ಪದೇ ಪದೇ ಹೇಳ್ತಿರ್ತೀನಿ, ಪದೇ ಮತ್ತೆ ಪದೇ ಪದೇ ನನಗೆ ಅದೇ ಕ್ವಶನ್ ಬರೋದ್ರಿಂದ ನಾನು ಇದು ಮತ್ತೆ ರಿಪೀಟ್ ರಿಪೀಟ್ ಮಾಡಲೇಬೇಕಾಗತ್ತೆ.
ಹೇಳ್ತೀನಿ, ನೀರು ಕುಡೀರಿ, ಹಣ್ಣು ತಿನ್ನಿರಿ, ನೆಲ್ಲಿಕಾಯಿ ತಿನ್ನಿರಿ, ಮತ್ತು ಬಿಸಿ ಜ್ಯೂಸ್ ಕುಡೀರಿ. ಆಮೇಲೆ ಈ ಒಂದು ಪ್ಯಾಕ್ಗಳನ್ನ ಪ್ರತಿದಿನ ನಿಮಗೆ ಪ್ರತಿದಿನ ಯೂಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಒಂದು ದಿನ ಬಿಟ್ಟು ಒಂದು ದಿನ ಏನಾದರೂ ನೀವು ಯೂಸ್ ಮಾಡಿರಿ. ಆಮೇಲೆ ಹಸಿ ಹಾಲು ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡ್ಕೊರಿ. ಕೊಬ್ಬರಿ ಎಣ್ಣೆ ನಿಮ್ಗೆ ಆಗಿ ಬರಲಿಲ್ಲ ಅಂದರೆ ಬರೀ ಹಸಿ ಹಾಲನ್ನು ತೊಗೊಂಡು ಕ್ಲೆನ್ಸ್ ಮಾಡ್ಕೊರಿ. ಆಮೇಲೆ ಎಲ್ಲ ಆಲ್ ಟೈಪ್ ಸ್ಕಿನ್ ಇದ್ದವರು ನಾವು ಸನ್ಸ್ಕ್ರೀನ್ ಲೋಷನ್ನು ಮತ್ತು ಮಾಯ್ಶ್ಚರೈಸರ್ ನಾವು ಬಳಸಲೇಬೇಕಾಗತ್ತೆ. ಆಲ್ ಟೈಪ್ ಸ್ಕಿನ್ ಇದ್ದವರು ಅಂದ್ರೆ ಒಬ್ಬರು ಆಯಿಲಿ ಸ್ಕಿನ್ ಇದ್ದವರಿಗೆ ಮಾಯ್ಶ್ಚರೈಸರು ಮತ್ತೆ ಎಣ್ಣೆ ಪಸೆ ಆಗುತ್ತೆ ಅಂತ ಹೇಳೋದು ಹಚ್ಚೋದಕ್ಕೆ ಹಿಂಜರಿತಿರ್ತಾರೆ. ಅದನ್ನ ಮಾಡೋಕೆ ಹೋಗ್ಬೇಡ್ರಿ. ಪ್ರತಿದಿನ ನೀವು ಈ ಒಂದು ಆಯಿಲ್ ಫ್ರೀ ಮಾಯ್ಶ್ಚರೈಸರ್ ಅಂತ ಹೇಳೋದು ಸಿಗುತ್ತೆ. ನಾನು ನನ್ನ ವಿಡಿಯೋ ಒಳಗೂ ನಾನು ಹಾಕಿದ್ದೀನಿ. ಅಲ್ಲಿಂದ ನೀವು ಬೇಕಿದ್ರೆ ನೀವು ನೋಡಿಕೊಂಡು ತರಿಸ್ಕೋಬೋದು. ತರಿಸ್ಕೊಂಡು ಆಯಿಲಿ ಸ್ಕಿನ್ ಇದ್ದವರು ಸಹಿತ ನೀವು ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಲೋಷನ್ ತಪ್ಪದೆ ಬಳಸ್ತೀರಿ ಅಂತ ಹೇಳ್ತಾ ಬರೀ ಒಂದು ಇವತ್ತು ಪ್ಯಾಕನ್ನು ಯಾವ ರೀತಿ ಹಾಕಿದೆ ಮತ್ತು ಬಹಳನೇ ಈಸಿ ಆಗಿರುವಂಥ ಪ್ಯಾಕ್ ಆಗಿರ್ತೈತಿ. ಬರೀ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ ಹಾಕಿ ನಾನಿಲ್ಲಿ ಪ್ಯಾಕನ್ನು ರೆಡಿ ಮಾಡಿದ್ದೀನಿ. ನೀವು ಒಂದಿನ ಬಿಟ್ಟು ಒಂದಿನ ಯೂಸ್ ಮಾಡ್ತೀರೋ ಅಥವಾ ಪ್ರತಿದಿನ ಯೂಸ್ ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಆದ್ರೆ ಒಳಗೂ ಆಹಾರ ತಗೋರಿ, ಚೆನ್ನಾಗಿರುವಂಥ ಒಂದು ನಮ್ಮ ಆರೋಗ್ಯನೂ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತೈತಿ ಮತ್ತು ನಮ್ಮ ಸ್ಕಿನ್ನು ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ದೇಹ ಶುದ್ಧಿ ಮಾಡ್ಕೊಳೋದಕ್ಕೋಸ್ಕರ ನಾವು ಒಳಗಿನಿಂದನೂ ಒಳ್ಳೆಯ ಆಹಾರ ತೊಗೋಬೇಕಾಗತ್ತಿ ಮತ್ತು ಮೇಲೇನೆ ನಾವು ಈ ಪ್ಯಾಕನ್ನು ಹಾಕಬೇಕಾಗತ್ತೆ. ಬರೀ ಈ ಪ್ಯಾಕನ್ನು ಯಾವ ರೀತಿ ಮಾಡಿದೆ ಮತ್ತು ಹೆಂಗೆ ಈ ಪ್ಯಾಕಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಅಂತ ಹೇಳಂದು ನಾನು ನಿಮ್ಗೆ ಹೇಳ್ತೀನಿ. ಬರ್ರಿ ಈಗ ಇಲ್ಲಿ ಒಂದು ಬೌಲಿಗೆ ನಾನು ಒಂದು ಒಂದು ಸ್ಪೂನಷ್ಟು ಮುಲೇಟಿ ಪೌಡ್ರ್ ತೊಗೊಂಡಿದ್ದೀನಿ. ಈ ಮುಲೇಟಿ ಪೌಡ್ರ್ ನಮ್ಮ ಸ್ಕಿನ್ನಲ್ಲಿರುವಂಥ ಬಂಗು, ಕಪ್ಪು ಕಲೆ ಮತ್ತು ಲೈ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತಾ ಮತ್ತು ಲೈಟ್ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಇಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ಈ ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನನ್ನು ಎಕ್ಸ್ಫೋಲಿಯೇಟ್ ಮಾಡುತ್ತಾ ಮತ್ತು ಡೆಡ್ ಸ್ಕಿನ್ನನ್ನು ಹೋಗಲಾಡಿಸುತ್ತಾ. ಇಲ್ಲಿ ಮೊಸರು ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು. ಮೊಸರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರೋದ್ರಿಂದ ಇದು ಕೂಡ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತಾ ಮತ್ತು ಲೈಟಾಗೂ ಮಾಡುತ್ತೆ. ಮತ್ತು ಇದು ನಮ್ಮ ಒಂದು ಬ್ಲೀಚಿಂಗ್ ಕೆಲಸನೂ ಈ ಒಂದು ಮೊಸರನ್ನು ಮೊಸರು ಮಾಡ್ತೈತೆ ನಮ್ಗೆ. ಮತ್ತು ಇಲ್ಲಿ ಒಂದು ಸ್ಪೂನಷ್ಟು ಹನಿನೂ ತೊಗೊಂಡಿದ್ದೀನಿ ನಾನು, ಜೇನುತುಪ್ಪ. ಜೇನುತುಪ್ಪ ನಮ್ಮ ನಮ್ಮ ಸ್ಕಿನ್ನಲ್ಲಿರುವಂಥ ಮಾಯ್ಶ್ಚರ್ನ ಹಿಡಿದು ಇಡುತ್ತೆ ಮತ್ತು ನಮ್ಮ ಸ್ಕಿನ್ನಿಗೆ ಇದು ನರಿಶ್ ಕೊಡುತ್ತೆ. ನಮ್ಮ ಮಾಯ್ಶ್ಚರಿಗೆ, ನಮ್ಮ ಈ ಒಂದು ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನಿಗೆ ಮಾಯ್ಶ್ಚರ್ ಎಷ್ಟು ಅಗತ್ಯ ಅಂತ ಹೇಳಂದು ಎಲ್ಲರಿಗೂ ಗೊತ್ತಿದ್ದೈತಿ. ಹಾಗಾಗಿ ಇದನ್ನೆಲ್ಲನೂ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ ಚೆನ್ನಾಗಿದು ಲೈ ಪೂರ್ತಿ ಪೇಸ್ಟ್ ಒಂದು ನೈಸ್ ಆಗಿರುವಂಥ ಒಂದು ಪೇಸ್ಟ್ ಆಗುತ್ತೆ. ಇದನ್ನು ನಾವು ಮುಖಕ್ಕೆ ಹಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು, ಅಂದರೆ ಸೆಮಿ ಡ್ರೈ ಆಗೋವರೆಗೂ ನಾನು ಇದನ್ನ ಬಿಟ್ಟು ಚೆನ್ನಾಗಿ ಇದನ್ನ ನಾನು ಇಲ್ಲಿ ಒಂದು ಸ್ವಲ್ಪ ನೀರು ಸ್ಪ್ರೇ ಹೊಡ್ಕೊಂಡು ಅಂತೀನಿ. ನೀರು ಸ್ಪ್ರೇ ಮಾಡಿಕೊಂಡು ಅದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಸಿ ಆಗುತ್ತೆ, ಅವಾಗ ಸಾವಕಾಶವಾಗಿ ನಾನಿಲ್ಲಿ ಮಸಾಜ್ ಮಾಡ್ಕೊತೀನಿ. ನೀವು ಪ್ರತಿದಿನ ಹಾಕೋರಾದ್ರೆ ದಿನಾನು ಮಸಾಜ್ ಮಾಡೋಕೆ ಹೋಗ್ಬೇಡ್ರಿ. ಒಂದು ದಿನ ಮಸಾಜ್ ಮಾಡಿದರೆ ವಾರಕ್ಕೆ ಒಂದು ಸರ್ತಿ ಮಸಾಜ್ ಮಾಡಿ ಕ್ಲೀನಾಗಿ ತೊಳೆದ್ರೆ ಸಾಕು. ಒಂದು ದಿನ ಅಂದ್ರೆ ಪ್ರತಿದಿನಾನು ನಾವು ರಬ್ ಮಾಡಿ ಪ್ರತಿದಿನ ನಾವು ರಬ್ ಮಾಡಿ ರಬ್ ಮಾಡಿ ತಿಕ್ಕಿ ತೊಳೆಯೋದ್ರಿಂದ ನಮ್ಮ ಸ್ಕಿನ್ನು ಇನ್ನೂ ಭಾಳ ಭಾಳನ ಸೆನ್ಸಿಟಿವ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ಪ್ರತಿದಿನ ನೀವು ಹಾಕೋರಾದ್ರೆ ಒಂದೇ ದಿನ ವಾರಕ್ಕೆ ಒಂದು ಸರ್ತಿ ಮಸಾಜ್ ಮಾಡಿರಿ. ಪ್ರತಿದಿನ ಬರೀ ನೀರು ಹಾಕಿ ತೊಳೆದ್ರೆ ಸಾಕು. ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದರೆ ಒಂದೇ ಒಂದು ಸರ್ತಿ ನಾನು ಯೂಸ್ ಮಾಡಿರೋದು ಬಹಳನೇ ಚೆನ್ನಾಗಿರುವಂಥ ಫೇಸ್ ಪ್ಯಾಕ್ ಇದಾಗಿರುತ್ತೆ ಫ್ರೆಂಡ್ಸ್. ನೀವು ಮನೇಲಿ ಈ ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡಿರಿ. ನಾನು ಹೇಳೋ ಹೇಳುವಂಥ ಒಂದು ಟಿಪ್ಸ್ಗಳನ್ನು ನಾನು ಏನು ಹೇಳಿದ್ದೀನೋ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ ಈ ಒಂದು ಫೇಸ್ ಪ್ಯಾಕನ್ನು ನೀವು ಒಂದಿನ ಬಿಟ್ಟು ಒಂದಿನ ಇಲ್ಲ ವಾರಕ್ಕೆ ಮೂರು ಸರ್ತಿ ನೀವು ಇದನ್ನ ಹಾಕಿದರೂ ಸಾಕು, ನಿಮಗೆ ಒಳ್ಳೆ ರಿಸಲ್ಟು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅಂತ ಹೇಳೋದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಆಗಿರುವಂಥ ಒಂದು ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಹಾಕಿ ನಾವು ಫೇಸ್ ಪ್ಯಾಕನ್ನು ಮಾಡಿದೆ. ಆಮೇಲೆ ನೀವು ಫಸ್ಟಿಗೆ ನಾನು ಫೇಸ್ ಪ್ಯಾಕ್ ಹಾಕೋಕ್ಕೂ ಮೊದಲು ನನ್ನ ಸ್ಕಿನ್ನನ್ನು ನೀವು ನೋಡ್ಬೋದು. ನಾವು ಫೇಸ್ ಪ್ಯಾಕ್ ಹಾಕಿ ಆದಮೇಲೆ ಮುಖ ತೊಳೆದು ತೋರಿಸಿದ ಮೇಲೆ ನಿಮ್ಮ ನನ್ನ ಸ್ಕಿನ್ನನ್ನು ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿರುವಂಥ ಒಂದು ಫೇಸ್ ಪ್ಯಾಕ್ ಇದಾಗೈತೆ ಅಂದ್ರೆ. ಆಮೇಲೆ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಒಂದು ಒಳ್ಳೆ ಫೇಸ್ ಪ್ಯಾಕನ್ನು ನಾವು ಮಾಡ್ಕೋಬೋದು. ನಾನು ಹೇಳಿರೋ ನಾನು ಹೇಳಿರೋ ರೀತಿ ನೀವು ಟಿಪ್ಸನ್ನು ಫಾಲೋ ಮಾಡಬೇಕು. ಫಾಲೋ ಮಾಡಿ ಪ್ರತಿದಿನಾನೂ ನೀವು ಇದನ್ನ ಒಂದು ಫೇಸ್ ಪ್ಯಾಕನ್ನು ಹಾಕ್ಬೋದು, ಇಲ್ಲ ಒಂದಿನ ಬಿಟ್ಟು ಒಂದಿನ ಹಾಕ್ಬೋದು, ಇಲ್ಲ ವಾರದಲ್ಲಿ ಮೂರು ಸರ್ತಿನಾದರೂ ಈ ಫೇಸ್ ಪ್ಯಾಕನ್ನು ನೀವು ಹಾಕ್ಬೋದು. ನಾವು ನಾನು ಹೇಳಿರುವಂಥ ಟಿಪ್ಸನ್ನು ಫಾಲೋ ಮಾಡಿದಾಗ ಮಾತ್ರ ನಿಮಗೆ ರಿಸಲ್ಟ್ ಬರೋಕ್ಕೆ ಸಾಧ್ಯತೆ ಐತಿ. ಯಾರೇ ಆದರೂ ಪ್ರತಿದಿನ ಫೇಸ್ ಪ್ಯಾಕ್ ಹಾಕೋರಾದ್ರೂ ಈ ಒಂದು ಫೇ ಟಿಪ್ಸನ್ನು ಫಾಲೋ ಮಾಡ್ಬೇಕು ನೀವು. ಆಮೇಲೆ ವಾರಕ್ಕೆ ಒಂದು ಸರ್ತಿ ಹಾಕೋರಾದರೂ ಮಾಡಬೇಕು, ವಾರಕ್ಕೆ ಮೂರು ಬಾರಿ ಪ್ಯಾಕನ್ನು ಹಾಕೋರಾದರೂ ನೀವು ನೀವೊಂದು ಈ ಟಿಪ್ಸನ್ನು ಫಾಲೋ ಮಾಡಲೇಬೇಕಾಗತ್ತೆ. ಇನ್ನೂ ಒಂದು ನಾನು ಹೇಳಿದ್ದೆ, ಈ ಮೊಸರು ಮತ್ತು ಮುಲೇಟಿ ಪೌಡ್ರನ್ನ ನೀವು ಮಿಕ್ಸ್ ಮಾಡಿಕೊಂಡು ಪ್ರತಿದಿನ ಒಂದು ಟೈಮು ಮಧ್ಯಾಹ್ನ ಇಲ್ಲ ಬೆಳಿಗ್ಗೆ ಒಂದು ಟೈಮು ನೀವು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಮೊಸರು, ಒಂದು ಬಟ್ಲು ಮೊಸರಿಗೆ ಒಂದು ಸ್ಪೂನಷ್ಟು ಒಂದು ಮೊಲೆಟಿ ಪೌಡ್ರನ್ನ ಹಾಕ್ಕೊಂಡು ತಿನ್ನಿರಿ ಅಂತ ಅಂತ ಹೇಳಿದ್ದೆ. ಅದು ಸಹಿತ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಫ್ರೆಂಡ್ಸ್. ನೀವು ಒಂದೊಂದಾಗಿ ಟ್ರೈ ಮಾಡ್ಕೊತ ಹೋಗ್ರಿ, ನಿಮಗೆ ಪಕ್ಕಾ ರಿಸಲ್ಟ್ ಸಿಗುತ್ತೆ. ಯಾಕೆ ಬಂಗ್ ಹೋಗಲ್ಲ ಅಂತ ಹೇಳಂದು ಯಾಕೆ ನೀವು ಅಷ್ಟೊಂದು ಗಟ್ಟಿಯಾಗಿ ಕೂತ್ಕೊಂಡ್ರೆ ನನಗೆ ಗೊತ್ತಿಲ್ಲ. ನಿಜ ಹೇಳ್ಬೇಕಂದ್ರೆ ನಾನು ನನಗೆ ನನ್ನ ಸ್ಕಿನ್ ಬಗ್ಗೆ ನಿಜವಾಗ್ಲೂ ಭಾಳನ ಭಾಳ ಖುಷಿ ಐತೆ ಫ್ರೆಂಡ್ಸ್. ಯಾಕಂದ್ರೆ ನಾನು ಬಹಳನ ಒಂದು ನಾನು ಭಾಳ ಸಫರ್ ಮಾಡಿದ್ದೀನಿ. ನಾನು ಪ್ರತಿ ವಿಡಿಯೋ ಒಳಗೂ ನಾನು ಹೇಳ್ತೀನಿ, ಬಹಳನೇ ಈ ಒಂದು ಬಂಗಿಗೋಸ್ಕರ ಬಂಗಿನಿಂದ ನಾನು ಒಂದು ಒಂದು ಭಾಳನ ಒಂದು ಒಂದು ರೀತಿ ಒಂದು ಇರಿಟೇಟ್ ಆಗೋದು. ಅದು ಒಂದು ಎಷ್ಟೇ ನಾವು ರೆಡಿ ಆದಾಗ್ಲೂ ನಮಗೊಂದು ಕಾನ್ಫಿಡೆಂಟ್ ಇರ್ತೈತಿ, ನಾವು ಚೆನ್ನಾಗಿ ಕಂಡಾಗ ನಮ್ಮ ಸ್ಕಿನ್ ಚೆನ್ನಾಗೈತಪ್ಪ ಅಂದಾಗ ನಮಗೊಂದು ಕಾನ್ಫಿಡೆಂಟ್ ಇರ್ತೈತಿ. ಅದಕ್ಕೋಸ್ಕರ ನಾನಾಗೇನೆ ನಾನು ಇದನ್ನ ನಿಮಗೆಲ್ಲರಿಗೂ ಈ ಒಂದು ಫೇಸ್ ಪ್ಯಾಕ್ಗಳನ್ನ ಹೇಳ್ತಾ ಬರ್ತಿದ್ದೀನಿ ಅಂದ್ರೆ ನಾನು ಖಂಡಿತವಾಗ್ಲೂ ಇದು ಈ ಒಂದು ರಿಸಲ್ಟ್ ಕೊಟ್ಟ ಕೊಡುತ್ತೆ ನಿಮಗೆ. ಅದು ಹೊಟ್ಟೆ ಒಳಗೂ ನಾವು ಈ ಒಂದು ಪದಾರ್ಥಗಳನ್ನ ತೊಗೊಳೋದ್ರಿಂದ, ಒಳ್ಳೆ ಊಟ ಊಟ ಮಾಡೋದ್ರಿಂದ, ನಮ್ಮ ಮೇಲೆ ನೀರು ಜಾಸ್ತಿ ನೀರು ಕುಡಿಯೋದ್ರಿಂದ ನಮ್ಮ ಹೊಟ್ಟೆಯಲ್ಲಿರುವಂಥ ಎಲ್ಲ ಕಲ್ಮಶನೂ ದೂರ ಆಗುತ್ತೆ ಮತ್ತು ನಮ್ಮ ದೇಹ ಶುದ್ಧಿ ಆಕತಿ, ಒಳಗಿನಿಂದ ಸ್ಕಿನ್ ರಿಪೇರಿ ಆಗ್ತಾ ಬರ್ತೈತಿ ರಿಪೇರ್ ಆಗ್ತಾ ಬರ್ತೈತಿ. ಯಾಕೆ ನಮಗೆ ಇದು ಈ ಬಂಗು ಹೋಗಲ್ಲ ಅಂತ ಹೇಳಂದು ನೀವು ಯಾಕೆ ಅನ್ಕೊಂತೀರೋ ಗೊತ್ತಿಲ್ಲ. ಯಾರು ಕೇಳಿದ್ರು ಏನೇ ಟ್ರೈ ಮಾಡಿದ್ರು ಹೋಗಂಗಿಲ್ಲ, ಸುಮ್ಮನೆ ಅದನ್ನ ಟ್ರೈ ಮಾಡೋದು ಅಂತ ಹೇಳ್ತೀರಿ. ನನಗೆ ಹಂಗೆ ಕೇಳಿದಾಗ ನಿಜವಾಗ್ಲೂ ನನಗೆ ಬೇಜಾರಾಗುತ್ತೆ, ಇಷ್ಟು ಗಟ್ಟಿಯಾಗಿ ಯಾಕೆ ಕುತ್ಕೊಂಡಾರೆ ಇವ್ರು, ಯಾಕೆ ಪ್ರಯತ್ನ ಮಾಡಂಗಿಲ್ಲ ಅಂತ ಹೇಳಿದ್ರೆ. ಒಬ್ಬೊಬ್ಬರ ಮುಖ ನೋಡ್ತೀನಿ ನಾನು ನಾನು ನಿಜ ಹೇಳ್ಬೇಕಂದ್ರೆ ಅವ್ರಿಗೆ ಅದನ್ನ ಹೇಳಂಗಿಲ್ಲ ನಾನು. ಈ ಒಂದು ನಾನು ಏನು ಗೊತ್ತಿಲ್ಲ, ನಾನು ನಾನು ಹಿಂಗೆ ವಿಡಿಯೋ ಮಾಡ್ತಿದ್ದೀನಿ, ನೀವು ನೋಡ್ರಿ, ಅದನ್ನು ನೀವು ಯೂಸ್ ಮಾಡಿರಿ ಅಂತ ಅಂತ ಹೇಳಂದು ಅವ್ರಿಗೆ ಏನು ಅನ್ಕೊಂತಾರ ಅಂತ ಅಂದು ನನಗೊಂದು ರೀತಿ ನನ್ನ ಇವ್ರು ಚಾನಲ್ ನೋಡಲಿ ಅಂತ ಅಂತ ಹೇಳಂದು ಹಂಗೆ ಹೇಳ್ತಾರ ಅಂತ ಅನ್ಕೊಂತಾರ ಅಂತ ಅಂತ ಅನಿಸ್ತದೆ ನನಗೆ. ಹಂಗಾಗಿ ನಾ ಅವ್ರಿಗೇನು ಹೇಳಕ್ಕೆ ಹೋಗಂಗಿಲ್ಲ. ಅವ್ರ ಮುಖ ನೋಡಿದಾಗ ನಿಜವಾಗ್ಲೂ ನನಗೂ ಒಂಥರ ಬೇಜಾರಾಗತ್ತಪ್ಪ, ನನ್ನ ಮುಖನೂ ಹಿಂಗೈತಪ್ಪ, ನಾನು ಏನೋ ನನಗೊಂಥರ ಸ್ಯಾಟಿಸ್ಫ್ಯಾಕ್ಷನು, ನನಗೊಂದು ಕಾನ್ಫಿಡೆಂಟು, ನಾನು ಚೆನ್ನಾಗೈತೀನಿ, ನನ್ನ ಮುಖ ಚೆನ್ನಾಗೈತಿ ಅಂತ ಹೇಳಂದು. ಆದ್ರೂ ಒಂದು ಒಂದೊಂದು ಸರ್ತಿ ನನಗೆ ತಡ್ಕೊಳಕ್ಕಾಗಂಗಿಲ್ಲ ಅವ್ರ ಮುಖ ನೋಡಿದಾಗಪ್ಪ. ಈ ರೀತಿ ನೀವು ಹಿಂಗೆ ಇಂತಿಂಥದ್ದು ಹಾಕಿ ನೀವು ಬಳಸಿ, ನಾನು ನನ್ನ ವಿಡಿಯೋ ನೋಡ್ರಿ ಅಂತ ನಾನು ಅವ್ರ ಎದುರಿಗೆ ಹೇಳಲ್ಲ. ರೀತಿಯಾಗಿರುವಂಥ ಪೌಡ್ರ್ಗಳು ಸಿಗ್ತಾವೆ, ಅದನ್ನು ಹಾಕಿ ನೀವು ಟ್ರೈ ಮಾಡಿರಿ, ಅದ್ರ ರಿಸಲ್ಟ್ ನಿಮ್ಗೆ ಬರ್ತೈತಿ ಅಂತ ಅಂತ ಹೇಳಂದು ನಾನು ಹೇಳಿದ್ದು ಉಂಟು ಬೇರೆದವರಿಗೆ. ಅದಕ್ಕೋಸ್ಕರ ನಿಮ್ಮ ಎದುರಿಗೆ ನಾನು ವಿಡಿಯೋದಾಗ ಕೂತ್ಕೊಂಡಾಗ ಮಾತ್ರ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳಂದು ರಿಕ್ವೆಸ್ಟ್ ಮಾಡ್ಕೊ ಮಾಡ್ಕೊತೀನಿ ಫ್ರೆಂಡ್ಸ್. ದಯವಿಟ್ಟು ಚಾನಲ್ನ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿರುವಂಥವು ಅದಾವು, ಅದನ್ನು ಹೇಳುವಂಥ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಬಂಗನ್ನು ನೀವು ನೀವು ಅದು ನನಗೆ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಒಳ್ಳೆ ರಿಸಲ್ಟ್ ನಿಮಗೆ ಸಿಕ್ಕ ಸಿಗುತ್ತಾ ಅಂತ ಹೇಳಂದು. ಅದಕ್ಕೋಸ್ಕರ ಈ ಒಂದು ಫೇಸ್ ಪ್ಯಾಕ್ಗಳನ್ನ ನೀವು ಟ್ರೈ ಮಾಡ್ಕೊತ ಬರ್ರಿ. ನಿಜವಾಗ್ಲೂ ನೀವು ಟ್ರೈ ಮಾಡ್ಕೊತ ಬಂದು ಆದಮೇಲೆ ಇದ್ರ ರಿಸಲ್ಟ್ ನೀವು ನನಗೆ ಹೇಳೇ ಹೇಳ್ತೀರಿ. ಆದರೆ ಕರೆಕ್ಟಾಗಿ ರಿಸ ಕರೆಕ್ಟಾಗಿ ನೀವು ಟಿಪ್ಸ್ ಫಾಲೋ ಮಾಡಿದಾಗ, ಆಮೇಲೆ ಫೇಸ್ ಪ್ಯಾಕನ್ನು ಫಾಲೋ ಮಾಡಿದಾಗ ಮಾತ್ರ ರಿಸಲ್ಟ್ ಸಿಗುತ್ತೆ ಅಂತ ಅಂತ ಹೇಳಂದು ನಾನು ಹೇಳ್ತೀನಿ. ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗೈತಿ ಮತ್ತು ಎಲ್ಲರಿಗೂ ಒಂದು ಸ್ವಲ್ಪನಾದರೂ ಸ್ವಲ್ಪ ಇಷ್ಟ ಆದ್ರೆ, ಯೂಸ್ಫುಲ್ ಆಗೈತಪ್ಪ ನಮಗೆ ಇದು ವಿಡಿಯೋ ಅಂತ ಅಂದ ಅನ್ನೋದಾದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಇದೇ ರೀತಿ skincare ಟಿಪ್ನೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.